ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಕೂಡ್ಲು ರಾಮಕೃಷ್ಣರವರು ನಿರ್ದೇಶನ ಮಾಡಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಕೂಡ್ಲು ರಾಮಕೃಷ್ಣರವರು ಒಟ್ಟು ಇಪ್ಪತ್ತೈದು ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ನಾವಿಂದು ಆ ಇಪ್ಪತ್ತೈದು ಕನ್ನಡ ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಕೂಡ್ಲು ರಾಮಕೃಷ್ಣರವರು ನಿರ್ದೇಶನ ಮಾಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಬಿಸಿಲು ಬೆಳದಿಂಗಳು. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶ್ರೀಧರ್, ಸುಧಾಚಂದ್ರನ್, ಪದ್ಮಾವಾಸಂತಿ, ಸುಂದರಕೃಷ್ಣ ಅರಸ್, ಬಾಲಕೃಷ್ಣ, ವಾಸುದೇವರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಮುರುಳಿಗಾನ ಅಮೃತಪಾನ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಸುಧಾಚಂದ್ರನ್, ರಾಮಕೃಷ್ಣ, ತಾರಾ, ಕೆ ಶಾಶ್ವತ್, ಸಂಗೀತ, ಸುಂದರ್ರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಉದ್ಭವ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಮಮತಾ ರಾವ್, ಉದಯ್ ಉತ್ತಿನಗದ್ದೆ, ತ್ರಿವೇಣಿ, ಸುಧಾ ನರಸಿಂಹರಾಜು, ಬಾಲಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಕಾದಂಬರಿ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ನವೀನ್ ಚಂದರ್, ಶ್ರುತಿ, ತೂಗುದೀಪ್ ಶ್ರೀನಿವಾಸ್, ಟೆನ್ನಿಸ್ ಕೃಷ್ಣ, ವೈಶಾಲಿ ಕಾಸರವಳ್ಳಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಯಾರಿಗೂ ಹೇಳ್ಬೇಡಿ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ವನಿತಾ ವಾಸು, ವಿನಯ್ ಪ್ರಸಾದ್, ರಾಮಕೃಷ್ಣ, ಲೋಕೇಶ್, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಕಾವ್ಯ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ಸಿತಾರಾ, ಸುಧಾರಾಣಿ, ಕಲ್ಯಾಣ್ ಕುಮಾರ್, ರಾಮಕೃಷ್ಣ, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ನಿಲುಕದ ನಕ್ಷತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಭವ್ಯ, ತಾರಾ, ಬಾಲಕೃಷ್ಣ, ವಿಜಯಕಾಶಿ, ಶ್ರೀದೇವಿ, ಶ್ರೀರಕ್ಷಾ, ಬೇಬಿ ಶೀತಲ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ನೀ ಮುಡಿದ ಮಲ್ಲಿಗೆ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ಕುಮಾರ್ ಗೋವಿಂದ್, ನಿವೇದಿತಾ ಜೈನ್, ಭಾವನಾ, ಕಲ್ಯಾಣ್ ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಪುತ್ರ ವಾತ್ಸಲ್ಯ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ತಾರಾಗಣದ ಬಗ್ಗೆ ತಿಳಿದು ಬಂದಿರುವುದಿಲ್ಲ.
ಹತ್ತನೇ ಚಲನಚಿತ್ರ ಇದು ಎಂಥ ಪ್ರೇಮವಯ್ಯ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಶಿಲ್ಪಾ, ಚಾರುಲತಾ, ರಾಜೇಶ್, ಅವಿನಾಶ್, ಜೈ ಜಗದೀಶ್, ಪದ್ಮಾವಾಸಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೊಂದನೇ ಚಲನಚಿತ್ರ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ಇದು ಎರಡು ಸಾವಿರ ಇಸ್ವಿಯಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಸುಹಾಸಿನಿ, ರಾಮ್ಕುಮಾರ್, ರಾಮಕೃಷ್ಣ, ಶ್ರುತಿ, ತಾರಾ, ದಾಮಿನಿ, ಚೈತಾಲಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೆರಡನೇ ಚಲನಚಿತ್ರ ಪ್ರೇಮಿ ನಂಬರ್ ಒನ್. ಇದು ಎರಡು ಸಾವಿರದ ಒಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಪ್ರೇಮ, ಶ್ರೀನಾಥ್, ಶ್ರೀನಿವಾಸ ಮೂರ್ತಿ, ಕರಿಬಸವಯ್ಯ, ಮಂದೀಪ್ ರಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿಮೂರನೇ ಚಲನಚಿತ್ರ ಹಲೋ. ಇದು ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನವೀನ್ ಮಯೂರ್, ಶಿವಧ್ವಜ್, ಭಾವನಾ, ರಮೇಶ್ ಭಟ್, ಅನಂತ್ ವೇಲು, ಎಂ ಎನ್ ಲಕ್ಷ್ಮೀದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾಲ್ಕನೇ ಚಲನಚಿತ್ರ ಮಿಸ್ ಕ್ಯಾಲಿಫೋರ್ನಿಯಾ. ಇದು ಎರಡು ಸಾವಿರದ ಆರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದಿಗಂತ್, ಜಾಹ್ನವಿ, ಸೌಮ್ಯ, ಜಯಂತಿ, ಭವ್ಯ, ಗೀತಾ, ಶರತ್ ಬಾಬು, ದತ್ತಣ್ಣ, ಮಾಸ್ಟರ್ ಕಿಶನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೈದನೇ ಚಲನಚಿತ್ರ ತಮಾಷೆಗಾಗಿ. ಇದು ಎರಡು ಸಾವಿರದ ಏಳರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಿರುದ್ಧ್, ರೇಖಾ, ಕೋಮಲ್, ಅರ್ಚನಾ, ರಾಜೇಶ್, ಸುಧಾರಾಣಿ, ಮೋಹನ್, ರಮ್ಯಾ ಬಾರ್ನಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾರನೇ ಚಲನಚಿತ್ರ ಚಿಲಿಪಿಲಿ ಹಕ್ಕಿಗಳು. ಇದು ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ Girish Karnad, master Karthik Sharma, master Manoj, master Samruddh, baby Apoorva ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೇಳನೇ ಚಲನಚಿತ್ರ ಬೆಟ್ಟದಪುರದ ದಿಟ್ಟ ಮಕ್ಕಳು. ಇದು ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ Srinivasa Murthy, Padma Vasanthi, master Shashank, master Samruddh, master Vinod ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೆಂಟನೇ ಚಲನಚಿತ್ರ ಕರಾವಳಿ ಹುಡುಗಿ. ಇದು ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮೋಹನ್, ನೀತು, ರೇಖಾದಾಸ್, ದ್ವಾರಕೀಶ್, ಬುಲೆಟ್ ಪ್ರಕಾಶ್, ಎನ್ ಓಂಪ್ರಕಾಶ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತೊಂಬತ್ತನೇ ಚಲನಚಿತ್ರ ಮಿಸ್ಟರ್ ಡೂಪ್ಲಿಕೇಟ್. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದಿಗಂತ್, ಪ್ರಜ್ವಲ್ ದೇವರಾಜ್, ದೇವರಾಜ್, ಶೀತಲ್, ರಮೇಶ್ ಭಟ್, ತುಳಸಿ, ಸುಧಾ ಬೆಳವಾಡಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತನೇ ಚಲನಚಿತ್ರ ಮಾನಸ. ಇದು ಎರಡು ಸಾವಿರದ ಹದಿಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶಿವಧ್ವಜ್, ಅನಿತಾ ರಾಣಿ, ಶ್ರೀನಿವಾಸ ಮೂರ್ತಿ, ರಮೇಶ್ ಭಟ್, ಶಿವರಾಮ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಇಪ್ಪತ್ತೊಂದನೇ ಚಲನಚಿತ್ರ ಮಕ್ಕಳೇ ಮಾಣಿಕ್ಯ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಶಿವಧ್ವಜ್, ನವನೀತಾ, ನಿಹಾರಿಕಾ, ಬ್ಯಾಂಕ್ ಜನಾರ್ದನ್, ಕಿರಣ್ ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೆರಡನೇ ಚಲನಚಿತ್ರ ಆಟ ಪಾಠ. ಇದು ಎರಡು ಸಾವಿರದ ಹದಿನೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕುಮಾರಿ ಲಹರಿ, ಜೈ ಜಗದೀಶ್, ರಮೇಶ್ ಭಟ್, ಪದ್ಮಜರಾವ್, ಸುಚಿತ್ರಾ, ಅರ್ಜುನ್ ದೇವಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತ್ಮೂರನೇ ಚಲನಚಿತ್ರ ಮಾರ್ಚ್ ಇಪ್ಪತ್ತೆರಡು. ಇದು ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಗೀತಾ, ಕಿರಣ್ ರಾಜ್, ಆರ್ಯವರ್ಧನ್, ಮೇಘಶ್ರೀ, ದೀಪ್ತಿ ಶೆಟ್ಟಿ, ವಿನಯ್ ಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ನಾಲ್ಕನೇ ಚಲನಚಿತ್ರ ಮತ್ತೆ ಉದ್ಭವ. ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮಿಲನಾ ನಾಗರಾಜ್, ಅವಿನಾಶ್, ರಂಗಾಯಣ ರಘು, ಸುಧಾ ಬೆಳವಾಡಿ, ಶುಭ ರಕ್ಷಾ, ಪ್ರಮೋದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಕೂಡ್ಲು ರಾಮಕೃಷ್ಣರವರು ನಿರ್ದೇಶನ ಮಾಡಿರುವ ಇಪ್ಪತ್ತೈದನೇ ಮತ್ತು ಕೊನೆಯ ಚಲನಚಿತ್ರ ಮಕ್ಕಳ ತಂಟೆಗೆ ಬಂದರೆ ಹುಷಾರ್. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶಿವಧ್ವಜ್, ಮುಖ್ಯಮಂತ್ರಿ ಚಂದ್ರು, ವಿನಯ್ ಪ್ರಸಾದ್, ಸುಧಾ ಬೆಳವಾಡಿ, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಕೂಡ್ಲು ರಾಮಕೃಷ್ಣರವರು ನಿರ್ದೇಶನ ಮಾಡಿರುವ ಇಪ್ಪತ್ತೈದು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.